ಇದು ಬರೀ ಫೇಸ್ ಕ್ರೀಮ್ ಅಲ್ಲ, ಚರ್ಮದ ನೈಸರ್ಗಿಕವಾದ ಶೈನಿಂಗ್ ಕೊಡುವಂತಹ 100% natural herbal. First time ನಾನು ಈ ಒಂದು ಪ್ರಾಡಕ್ಟನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನನ್ನ ಉಳಿದ ಪ್ರಾಡಕ್ಟ್ಗಳನ್ನ ನೀವು ಯಾವ ರೀತಿ ನನಗೆ ತೊಗೊಂಡು ಸಪೋರ್ಟ್ ಮಾಡಿದ್ರಿ, ನೀವೆಲ್ಲರೂ ಅದನ್ನು ಉಪಯೋಗಿಸಿ ನನಗೆ ಒಳ್ಳೆ ರಿಸಲ್ಟ್ ಬಂತು ಅಂತ ನನಗೆ. ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channel ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ನಿಮ್ಗೆ ಆಗಲೇ ಹೇಳಿದಾಗೆ ನಮ್ಮ ಒಂದು ಫೇಸ್ ಕ್ರೀಮನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಈ ಒಂದು ಫೇಸ್ ಕ್ರೀಮ್ನ ನಿಮ್ಮ ಜೊತೆ ಎಲ್ಲ ನೀವೆಲ್ಲ ಇದನ್ನು ತೊಗೊಳ್ಳಿ, ನಿಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ತುಂಬ ಜನ ಹೆಣ್ಮಕ್ಳು ಕೇಳಿದ್ರಿ, ನಮಗೆ ಒಂದು ಫೇಸ್ ಕ್ರೀಮನ್ನು ಮಾಡಿಕೊಡಿ ಮೇಡಮ್ ಅಂತ. ಹಾಗಾಗಿ ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಅರ್ಪಣೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಫೇಸ್ ಕ್ರೀಮು ನಿಮಗೆ ಏನೆಲ್ಲ ನಿಮ್ಮ ಸ್ಕಿನ್ಗೆ ಉಪಯೋಗ ಮಾಡುತ್ತೆ ಅನ್ನೋದಾದರೆ, ನಿಮ್ಮ ಸ್ಕಿನ್ನಿನ ತೇವಾಂಶವನ್ನು ಕಾಪಾಡುತ್ತೆ. ಅದಲ್ಲದೆ ನಿಮ್ಮ ಸ್ಕಿನ್ನು ಶೈನಿಂಗಾಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಸ್ಕಿನ್ಗೆ ಯಾವುದೇ ರೀತಿಯಾದ ಡ್ಯಾಮೇಜ್ ಆಗೋದಿಲ್ಲ. ನೀವು ಬೇರೆ ರೀತಿಯಾದ ಒಂದು ಕೆಮಿಕಲ್ ಬೇಸಿರುವಂಥ ಒಂದು ಕ್ರೀಮ್ಗಳನ್ನು ನೀವು ಬಳಸಿದಾಗ ಸ್ಕಿನ್ ಮೇಲೆ ಅದು ಒಂದು ಕೆಟ್ಟ ಪರಿಣಾಮನ ಬೀರುತ್ತೆ ಅಲ್ವಾ? ಆದರೆ ನಮ್ಮ ಒಂದು ಹರ್ಬಲ್ ಕ್ರೀಮಲ್ಲಿ ನಿಮಗೆ ಆ ಒಂದು ಯಾವುದೇ ರೀತಿಯಾದ ಕೆಟ್ಟ ಪರಿಣಾಮ ಬೀರೋದಿಲ್ಲ. ಸ್ಕಿನ್ಗೆ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾಕಂದರೆ ನಾನು ಇದರಲ್ಲಿ ಹರ್ಬಲ್ ಪ್ರಾಡಕ್ಟನ್ನು ಉಪಯೋಗಿಸಿದ್ದೀನಿ. ಮೇಯ್ನಾಗಿ ನಾನು ಇದಕ್ಕೆ ತೊಗೊಂಡಿರುವಂಥದ್ದು ತೆಂಗಿನಕಾಯಿ ಹಾಲು. ತೆಂಗಿನಕಾಯಿ ಹಾಲು ನಮ್ಮ ಸ್ಕಿನ್ಗೆ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಒಳ್ಳೆಯದು. ನಾನು ಇದನ್ನು ತೊಗೊಂಡಿರೋದೇ ಈ ಒಂದು ಕ್ರೀಮ್ಗೆ ಮೇಯ್ನಾಗಿ ನಾನು ತೊಗೊಂಡಿರೋದೇ ತೆಂಗಿನಕಾಯಿ ಹಾಲು. ತೆಂಗಿನಕಾಯಿ ಹಾಲಿನ ಜೊತೆಗೆ ನಾನು ಬಾದಾಮ್ ಪೇಸ್ಟನ್ನು ತೊಗೊಂಡಿದ್ದೀನಿ. ಬಾದಾಮ್ ಪೇಸ್ಟು ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಂತ ಆಯ್ಲಿ ಆಯ್ಲಿ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಆಯ್ಲಿ ಆಯ್ಲಿ ಆಗಲ್ಲ. ಯಾವ್ಯಾವುದನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ನಾವು ಯಾವ ರೀತಿ ಉಪಯೋಗಿಸ್ತೀವಿ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಫೇಸ್ ಕ್ರೀಮನ್ನು ನೀವು ಧೈರ್ಯವಾಗಿ ಹಚ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದಲ್ಲದೆ ಇದ್ರ ಜೊತೆಗೆ ನಾನು ಮೇಯ್ನಾಗಿ ತೊಗೊಂಡಿರುವಂಥದ್ದು ಕ್ಯಾರೆಟ್. ಕ್ಯಾರೆಟು ಅಷ್ಟೇ ನಮ್ಮ ಸ್ಕಿನ್ಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ಗ್ಲೋ ಬರೋದಕ್ಕೆ, ಶೈನಿಂಗ್ ಆಗೋದಕ್ಕೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಒಳ್ಳೆಯದು ಕ್ಯಾರೆಟು. ಕ್ಯಾರೆಟ್ ರೀತಿಯೇ ಆಗುತ್ತೆ ಮುಖ. ನೀವು ಇದು ಯೂಸ್ ಮಾಡ್ತಾ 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 ಶೈನಿಂಗ್ ಅಂತೂ ಅಲ್ಟಿಮೇಟ್ ಆಗಿದೆ. ತುಂಬ ಅಂದರೆ ತುಂಬ ಶೈನಿಂಗ್ ಆಗಿದೆ. ನಮಗೆ ಇದನ್ನು ನೀವು ಹಾಕಿರೋದು ಕೂಡ ಅದೇನೆ, ಎಷ್ಟು ಚೆನ್ನಾಗಿ ಎಷ್ಟು ಶೈನಿಂಗಾಗಿ ಕಾಣ್ತಾ ಇದೆ ಅಂತ ನೋಡ್ಬೋದು. ಇದೇ ವಿಡಿಯೋದಲ್ಲಿ ನಾನು ಕ್ರೀಮನ್ನು ಅಪ್ಲೈ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಹಾಗೆಯೇ ಇದಕ್ಕೆ ಹಾಕಿರುವಂಥದ್ದು ಮತ್ತೊಂದು ಲವಂಗ. ಲವಂಗ ಕೂಡ ಅಷ್ಟೇ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಆದರೆ ಎಲ್ಲವನ್ನು ಪ್ರಮಾಣ ನೋಡಿಕೊಂಡು ಯಾವ್ಯಾವುದನ್ನು ಎಷ್ಟು ರೀತಿ ಹಾಕಬೇಕು, ಯಾವ ರೀತಿ ಹಾಕಬೇಕು ಅದ್ರ ಬಗ್ಗೆ ನಾನು ತಿಳ್ಕೊಂಡು, ಅದ್ರ ಬಗ್ಗೆ ಆಲ್ರೆಡಿ ನನಗೆ ಅನುಭವ ಇತ್ತು, ಅಂದರೆ ನನಗೆ ಅದು ಗೊತ್ತಿತ್ತು, ನಾನು ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಹಾಗೆಯೇ ನಾನು ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡು ನಾನು ಇದನ್ನು ಈ ಒಂದು ಪ್ರಾಡಕ್ಟನ್ನು ಮಾಡಿದ್ದೀನಿ. ಈ ಒಂದು ಉಳಿದಂಥ ಪ್ರಾಡಕ್ಟ್ಗಳಿಗೆ ನನಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರಿ ನೀವೆಲ್ಲರೂ, ಅದೇ ರೀತಿಯಾಗಿ ಈ ಒಂದು ನನ್ನ ಫೇಸ್ ಕ್ರೀಮು ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ಈ ಫೇಸ್ ಕ್ರೀಮನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂದರೆ, ಫಸ್ಟ್ಗೆ ಮುಖನ ತೊಳ್ಕೊಳ್ಳಿ. ರೆಗ್ಯುಲರಾಗಿ ಮುಖ ತೊಳಿಬೋದು ಅಥವಾ ಸ್ನಾನ ಮಾಡ್ಬೋದು, ಯಾವಾಗ ಬೇಕಾದರೂ ನೀವು ಇದನ್ನು ಯೂಸ್ ಮಾಡ್ಬೋದು. ತೊಳೆದಾದ್ಮೇಲೆ ಇದನ್ನು ಒಂದು ಕಾಟನ್ ಬಟ್ಟೆಯಿಂದ ಮುಖನ ಒರೆಸ್ಕೊಂಡು ನಮ್ಮ ಒಂದು ಈ ಒಂದು ಫೇಸ್ ಕ್ರೀಮ್ ಇದೆಯಲ್ಲ, SBS herbs face cream, ಇದು ನೋಡಿ ಈ ಕಲರಲ್ಲಿ ಇದೆ. ಕಲರ್ ನೋಡ್ಬೋದು ನೀವು, ಲೈಟ್ ಯೆಲ್ಲೋಯಿಶಲ್ಲಿ ಈ ಒಂದು ಕ್ರೀಮ್ ಇದೆ. ನಿಮಗೆ ಕ್ಯಾಮ್ರಾದಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ, ಡಾರ್ಕ್ ಆಗಿದೆಯಾ ಸ್ವಲ್ಪ ಲೈಟ್ ಆಗಿದೆಯಾ ಅಂತ ಗೊತ್ತಾಗ್ತಿಲ್ಲ. ಒಂದು ಡಾರ್ಕ್ ಅಂತ ಅಲ್ಲ, ಸ್ವಲ್ಪ ಲೈಟ್ ಯೆಲ್ಲೋ ಕಲರು ಈ ಒಂದು ಕ್ರೀಮು ಇರುತ್ತೆ. ಇದನ್ನು ಅಪ್ಲೈ ಮಾಡಿದಾಗಲೇ ನಿಮಗೆ ಇದ್ರದ್ದು ಫೀಲ್ ಗೊತ್ತಾಗುತ್ತೆ. ತುಂಬ ಸಾಫ್ಟ್ ಇದೆ. ಯಾಕಂದರೆ ಇದರಲ್ಲಿರೋವಂಥ ಬಾದಾಮ್ ಪೇಸ್ಟ್ ಆಗ್ಬೋದು, ತೆಂಗಿನಕಾಯಿ ಹಾಲು ಆಗ್ಬೋದು, ತುಂಬ ಸಾಫ್ಟು, ಎಲ್ಲರಿಗೂ ಗೊತ್ತೇ ಇದೆ. ಅದ್ರ ಬಗ್ಗೆ ನಾನು ಹೇಳೋವಂಥ ಅವಶ್ಯಕತೆಯೇ ಇಲ್ಲ. ತುಂಬಾ ಸಾಫ್ಟಾಗುತ್ತೆ. ನೋಡ್ಬೋದು ನೀವು, ಅದನ್ನು ಅಪ್ಲೈ ಮಾಡ್ತಿದ್ದಂಗೆ ನಿಮಗೆ ಗೊತ್ತಾಗುತ್ತೆ. ನಾನು ಇದನ್ನು ಹಚ್ಚೋದಕ್ಕೆ ಶುರು ಮಾಡಿ ಸುಮಾರು ಒಂದು 10 ದಿನ ಆಗಿದೆ ಅಷ್ಟೇ. 10 ದಿನದಲ್ಲಿ ನನಗೆ ಸ್ಕಿನ್ನಲ್ಲಿ ತುಂಬ ಅಂದರೆ ತುಂಬ ಬದಲಾವಣೆ ಆಗಿದೆ, ತುಂಬ ಚೆನ್ನಾಗಿದೆ. ಈ ಒಂದು ಕ್ರೀಮ್ ಇದೆಯಲ್ಲ, ಸಖತ್ ಅಂದರೆ ಸಖತ್ ಚೆನ್ನಾಗಿದೆ, ತುಂಬ ಶೈನಿಂಗ್ ಆಗಿ ಕೂಡ ಕಾಣಿಸುತ್ತೆ. ನೀವು ಬೇರೆ ಏನು ಇದನ್ನು ಅಪ್ಲೈ ಮಾಡೋ ಅವಶ್ಯಕತೆಯೇ ಇಲ್ಲ. ಲೈಟಾಗಿ ಮುಖ ತೊಳೆದು ಇದನ್ನು ನೀವು ಹೊರಗಡೆ ಹೋಗಬೇಕು ಅಂದರೆ ತಕ್ಷಣ ನೀವು ಇದನ್ನು ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ಮದುವೆಗೂ ಬೇಕಾದರೆ ನೀವು ಹೋಗ್ಬೋದು, ಯಾವುದೇ ರೀತಿಯಾದ ಮೇಕಪ್ ಇಲ್ಲದೇ ಬರೀ ಇದೊಂದು ಕ್ರೀಮ್ ಹಚ್ಕೊಂಡು ಹೋಗ್ಬೋದು. ಮೇಕಪ್ಪನ್ನು ಮಾಡ್ಕೊಂಡು ಹೋಗಿ, ತೊಂದರೆ ಅಲ್ಲ. ನಾನು ಹೇಳಿದ್ದಷ್ಟೇ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ನಮ್ಮ ಸ್ಕಿನ್ನನ್ನು ಕಾಪಾಡುತ್ತೆ. ಸ್ಕಿನ್ ಯಾವುದೇ ರೀತಿಯಾದ ಡ್ಯಾಮೇಜ್ ಕೂಡ ಆಗಲ್ಲ. ಶೈನಿಂಗ್ ನೋಡ್ಬೋದು ನೀವು, ಎಷ್ಟು ಸಖತ್ ಶೈನಿಂಗ್ ಆಗಿ ಎಷ್ಟು ಸಖತ್ತಾಗಿದೆ ಅಂತ ನೋಡ್ಬೋದು ನೀವೇ.
ನಿಮಗೇನಾದರೂ ಈ ಒಂದು ಫೇಸ್ ಕ್ರೀಮ್ ಬೇಕು ಅನ್ನೋದಾದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂಥ ಒಂದು ನಂಬರ್ಗೆ ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ನೀವು ತರಿಸ್ಕೋಬೋದು ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದಗಳು. ಅಭಿಪ್ರಾಯನ ತಿಳಿಸಿದ್ರಿ. ಹಾಗೆಯೇ ಇದು ಈ ಒಂದು ಪ್ರಾಡಕ್ಟನ್ನು ಕೂಡ ತೊಗೊಂಡು ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಇದು ನಿಮ್ಮೆಲ್ಲರ ಒಂದು ಕೋರಿಕೆ ಮೇರೆಗೆ ನಾನು ಇದನ್ನು ಪ್ರಿಪೇರ್ ಮಾಡಿದ್ದೀನಿ. ತುಂಬ ಜನ ಹೆಣ್ಮಕ್ಳು, ತುಂಬ ಅಂದರೆ ತುಂಬ ಜನ ಹೆಣ್ಮಕ್ಳು ನನಗೆ ರಿಕ್ವೆಸ್ಟ್ ಮಾಡಿದ್ರಿ, ಮೇಡಮ್ ನಮಗೆ ಒಂದು ಫೇಸ್ ಕ್ರೀಮನ್ನು ಪ್ರಿಪೇರ್ ಮಾಡಿಕೊಡಿ, ಹರ್ಬಲ್ ಫೇಸ್ ಕ್ರೀಮ್ ನಮಗೆ ತುಂಬ ಅವಶ್ಯಕತೆ ಇದೆ, ಮಾಡಿಕೊಡಿ ಅಂತ ಕೇಳಿದ್ರಿ. ಹಾಗಾಗಿ ನಾನು ಈ ಒಂದು ಕ್ರೀಮನ್ನು ಮಾಡಿದೆ. ತುಂಬಾ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ, ತುಂಬಾ ಚೆನ್ನಾಗಿದೆ. ಖಂಡಿತವಾಗ್ಲೂ ಈ ಒಂದು ಫೇಸ್ ಕ್ರೀಮನ್ನು ಮಿಸ್ ಮಾಡದೆ ತೊಗೋತೀರಾ ಅಂತ ಅಂದ್ಕೊಂಡಿದ್ದೀನಿ.